ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 16ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಭೀಷಣನು ನಿರಂತರವಾಗಿ ರಾವಣನಿಗೆ ಬುದ್ಧಿವಾದವನ್ನು ಹೇಳುತ್ತಲೇ ಇರುವನು. ಧರ್ಮದ ಪರವಾಗಿ ನೀನು ನಿಂತಿಲ್ಲ, ಅಧರ್ಮಿಯಾಗುತ್ತಿರುವೆ. ಆ ಕಾರಣದಿಂದಾಗಿ ಅಪಜಯವು ನಿನಗೆ ಕಟ್ಟಿಟ್ಟ ಬುತ್ತಿ. ಆ ಕಾರಣದಿಂದ ಧರ್ಮ ಮಾರ್ಗವನ್ನು ಹಿಡಿ. ಏನೋ ಸೀತೆಯನ್ನು ಅಪಹರಿಸಿದ್ದಾಯಿತು, ಈಗ ಧನ ಕನಕ ವಸ್ತ್ರಾಭರಣಗಳನ್ನು ಕೊಟ್ಟು ರಾಮನಲ್ಲಿ ಕ್ಷಮೆ ಬೇಡಿ ಸೀತೆಯನ್ನು ಹಿಂದಿರುಗಿಸಿಬಿಡು ಎಂದು ಹೇಳುತ್ತಿದ್ದಾನೆ. ಆದರೆ ರಾವಣನಂತಹ ಅಹಂಕಾರಿ ಅದೆಲ್ಲವನ್ನು ಒಪ್ಪಿಕೊಳ್ಳುವುದು ಸಾಧ್ಯವೇ? ಹೋಗಲಿ, ರಾವಣನಲ್ಲಿ ಯೋಗ್ಯ ಗೂಢಚಾರರಾದರೂ ಇದ್ದರೆ ರಾಮನು ಯಾರಿಂದಲೂ ಹೆದೆಯೇರಿಸಲಾಗದಂತಹ ಶಿವಧನುಸ್ಸನ್ನೇ ಹೆದೆಯೇರಿಸಿದ್ದನು. ರಾವಣನಷ್ಟೇ ಪರಾಕ್ರಮಶಾಲಿಯಾದ ವಿರಾಧನನ್ನು ಸಂಹರಿಸಿದ್ದನು, ಕಬಂಧನನ್ನು ಸಂಹರಿಸಿದ್ದನು. ಕೊನೆಗೆ ರಾವಣನ ಆ ಸೈನ್ಯ ಸ್ಥಾವರವಾದಂತಹ ಜನಸ್ಥಾನದಲ್ಲಿ ಏಕಾಂಗಿಯಾಗಿ ಒಬ್ಬನೇ ನಿಂತು 14,000 ರಾಕ್ಷಸರನ್ನು, ರಾವಣನಿಗೆ ಪರಾಕ್ರಮದಲ್ಲಿ ಸಮಾನರಾಗಿದ್ದ ಆತನ ತಮ್ಮಂದಿರೇ ಆದ ಖರದೂಷಣರನ್ನು ಕೂಡ ರಾಮನು ಸಂಹರಿಸಿದ್ದನು. ಈ ಎಲ್ಲ ವಿಚಾರಗಳನ್ನು ಗೂಢಚಾರರ ಮೂಲಕ ರಾವಣನು ತಿಳಿದುಕೊಳ್ಳಬಹುದಿತ್ತಲ್ಲವೇ? ಆ ಕೆಲಸವನ್ನು ಮಾಡಿದ್ದನೋ ಇಲ್ಲವೋ ಯಾರಿಗೆ ಗೊತ್ತು? ತನ್ನ ಅಹಂಕಾರದಲ್ಲಿ ಮೆರೆಯುತ್ತಿರುವ ವ್ಯಕ್ತಿಗೆ, ತಾನೇ ಜಗತ್ತಿನಲ್ಲಿ ಶ್ರೇಷ್ಠ ಎಂದುಕೊಂಡಿರುವ ವ್ಯಕ್ತಿಗೆ ಒಬ್ಬ ಮನುಷ್ಯ ರಾಜನ ಕುರಿತು ಯಾತ ಏನು ಮಾಡುತ್ತಿದ್ದಾನೆ ಎಂಬುದರ ಕುರಿತು ತಿರಸ್ಕಾರ, ನಿರ್ಲಜ್ಜತನವಿರುತ್ತದೆ. ಹೇಗೂ ತನಗೆ ಮನುಷ್ಯರಿಂದ ಮರಣ ಬರುವ ಯಾವ ಸಾಧ್ಯತೆಯೂ ಇಲ್ಲ. ಮನುಷ್ಯರನ್ನು ಹೀನರು ಎಂದು ಭಾವಿಸಿ ಉಳಿದೆಲ್ಲ ಪ್ರಾಣಿಗಳಿಂದಲೂ ಹೇಗೂ ಮರಣವು ಬಾರದಂತೆ ಬ್ರಹ್ಮನಿಂದ ವರವನ್ನು ಪಡೆದುಕೊಂಡಾಗಿದೆ. ಆದ್ದರಿಂದ ನಾನು ಅಜೇಯನು, ಕೋಟಿ ವರ್ಷಗಳ ಆಯಸ್ಸು ಉಳ್ಳವನು ಎಂಬ ಅಹಂಕಾರದಲ್ಲಿ ರಾವಣನು ಮೆರೆಯುತ್ತಿದ್ದಾನೆ. ಭಗವಂತನ ಮಾಯೆ ಎಂಬುದು ಯಾರಿಗೆ ತಾನೇ ಗೊತ್ತು? ಯಾವ ಪ್ರಾಣಿಯಿಂದ ತನಗೆ ಸಾವು ಬರುವುದು ಸಂಭವವಿಲ್ಲವೋ ಅಂತಹ ಪ್ರಾಣಿಯಿಂದಲೇ ಸಾವನ್ನು ಉಂಟು ಮಾಡುವಲ್ಲಿ ಭಗವಂತನ ಮಾಯೆಯೇ ಅಡಗಿದೆಯಲ್ಲವೇ? ಯಾರು ತಿಳಿದಿದ್ದರು ತಾರಕಾಸುರನು ಕೇವಲ 7 ದಿನಗಳ ಹಸುಗೂಸಿನಿಂದ ಮರಣವನ್ನು ಹೊಂದಲು ಸಾಧ್ಯವೆಂದು. ಆದರೆ ತಾರಕಾಸುರನನ್ನು ಕೊಲ್ಲುವ ಸಲುವಾಗಿ ಶಿವ ಪಾರ್ವತಿಯರನ್ನೇ ಒಂದುಗೂಡಿಸಿ ಅವರಿಂದ ಹುಟ್ಟಿದ ಕುಮಾರಸ್ವಾಮಿಯು ಇನ್ನೂ 7 ದಿನದ ಹಸುಗೂಸುವಾಗಿರುವಾಗಲೇ ಆ ತಾರಕಾಸುರನನ್ನು ಕೊಂದು ಹಾಕುತ್ತಾನೆ. ಆದರೆ ಈ ಎಲ್ಲ ವಿಚಾರಗಳು ಆ ಮಂದಮತಿಯ ತಲೆಗೆ ಹೋಗಿರಬೇಕಲ್ಲ.
ಮನಸ್ಸಿಗೆ ಚೆನ್ನಾಗಿ ಅಂಟುವಂತೆ ಹಿತವಾಕ್ಯಗಳನ್ನು ಕೇಳುತ್ತಿದ್ದ ವಿಭೀಷಣನನ್ನು ಕುರಿತು ಮೃತ್ಯು ಪ್ರೇರಿತನಾದ ರಾವಣನು ಹೀಗೆ ಬಿರುಸಾಗಿ ಮಾತನಾಡಿದನು. ಶತ್ರುವಿನ ಜೊತೆಯಲ್ಲಾಗಲಿ ಕೋಪಗೊಂಡ ಹಾವಿನ ಸಂಗಡವಾಗಲಿ ಇರಬಹುದು. ಮಿತ್ರರೆಂಬ ಹೆಸರಿನಿಂದ ಶತ್ರುವಿಗೆ ಸಹಾಯ ಮಾಡುವವನೊಂದಿಗೆ ವಾಸ ಮಾಡಬಾರದು. ರಾಕ್ಷಸ, ಎಲ್ಲ ಲೋಕಗಳಲ್ಲೂ ಜ್ಞಾತಿಗಳ ನಡತೆಯನ್ನು ನಾನು ಬಲ್ಲೆನು. ಈ ಜ್ಞಾತಿಗಳು ಯಾವಾಗಲೂ ಅವರ ಬಂಧುಗಳ ಕಷ್ಟ ಕಾಲಗಳಲ್ಲಿ ಆನಂದ ಪಡುತ್ತಾರೆ. ರಾಕ್ಷಸ, ಮುಕ್ತನಾದವನನ್ನು, ಸಾಹಸಿಯನ್ನು, ವಿದ್ಯಾವಂತನನ್ನು, ಧರ್ಮಶೀಲನನ್ನು ಜ್ಞಾತಿಗಳು ಅವಮಾನಪಡಿಸುತ್ತಾರೆ. ಶೂರನಾದವನನ್ನು ತಿರಸ್ಕರಿಸುತ್ತಾರೆ. ವಿಭೀಷಣನು ಇಂದ್ರಜಿತ್ತುವನ್ನು ತಿರಸ್ಕರಿಸಿದಂತೆ ಯಾವಾಗಲೂ ಒಬ್ಬರಲ್ಲೊಬ್ಬರು ಸಂತೋಷವನ್ನು ತೋರಿಸುತ್ತಾ ಇದ್ದು ಕಷ್ಟ ಕಾಲಗಳಲ್ಲಿ ದ್ರೋಹಿಗಳಾಗುವರು. ಮನೋಭಿಪ್ರಾಯಗಳನ್ನು ಹೊರಪಡಿಸದವರಾಗಿ ಜ್ಞಾತಿಗಳು ಕ್ರೂರಿಗಳು ಭಯಂಕರರು ಆಗಿರುವರು. ಆವರೆಗಳ ಒಂದಾನೊಂದು ಕಾಡಿನಲ್ಲಿ ಕೈಯಲ್ಲಿ ಹಗ್ಗಗಳನ್ನು ಹಿಡಿದ ಮನುಷ್ಯರನ್ನು ನೋಡಿ ಆನೆಗಳು ಹಾಡಿದ ಶ್ಲೋಕಗಳನ್ನು ಕೇಳಿರುವೆನು. ಅದನ್ನು ಹೇಳುವೆನು ಕೇಳು. ನಮಗೆ ಬೆಂಕಿಯಾಗಲಿ ಇತರ ಆಯುಧಗಳಾಗಲಿ ಹಗ್ಗಗಳಾಗಲಿ ಭಯವನ್ನು ಉಂಟು ಮಾಡುವುದಿಲ್ಲ. ಸ್ವಪ್ರಯೋಜನದಲ್ಲಿ ನಿರತರಾದ ಕ್ರೂರಿಗಳಾದ ಬಂಧುಗಳೇ, ಅಂದರೆ ಸಾಮಾನ್ಯವಾಗಿ ಕಾಡಾನೆಗಳನ್ನು ಹಿಡಿಯುವಾಗ ಪಳಗಿದ ಆನೆಗಳನ್ನು ಬಳಸುತ್ತಾರೆ. ಆದ್ದರಿಂದ ಉಳಿದ ಎಲ್ಲ ಅಂದರೆ ಹಗ್ಗಗಳಾಗಲಿ ಖೆಡ್ಡ ತೋಡುವುದಾಗಲಿ ಇವೆಲ್ಲದರಿಂದಲೂ ಕಾಡಾನೆಗಳು ತಪ್ಪಿಸಿಕೊಳ್ಳಬಹುದು. ಆದರೆ ಪಳಗಿದ ಆನೆಗಳ ಕಾರಣದಿಂದಾಗಿ ಅವು ಸಿಕ್ಕಿಕೊಳ್ಳುತ್ತವೆ. ಸ್ವಪ್ರಯೋಜನದಲ್ಲಿ ನಿರತರಾದ ಕ್ರೂರಿಗಳಾದ ಬಂಧುಗಳೇ ನಮಗೆ ಭಯವನ್ನು ಉಂಟು ಮಾಡುವವು. ನಮ್ಮನ್ನು ಹಿಡಿಯುವುದಕ್ಕೆ ಆ ಪಳಗಿದ ಆನೆಗಳು ಉಪಾಯವನ್ನು ಹೇಳಿಕೊಡುತ್ತವೆ. ಇದರಲ್ಲಿ ಸಂಶಯವಿಲ್ಲ. ಎಲ್ಲ ಭಯಕ್ಕಿಂತಲೂ ಜ್ಞಾತಿಗಳಿಂದ ಉಂಟಾಗುವ ಭಯವೇ ಬಹು ಕಷ್ಟ ಎಂಬುದು ನಮಗೆ ತಿಳಿಯಿತು. ಹಸುಗಳಲ್ಲಿ ಕ್ಷೀರ ಸಂಪತ್ತು ಇರುತ್ತದೆ, ಬ್ರಾಹ್ಮಣರಲ್ಲಿ ಇಂದ್ರಿಯ ನಿಗ್ರಹವಿರುತ್ತದೆ, ಸ್ತ್ರೀಯರಲ್ಲಿ ಚಪಲ ಚಿತ್ತತೆ ಇರುವುದು. ಜ್ಞಾತಿಗಳಿಂದ ಯಾವಾಗಲೂ ಭಯವೂ ಇದ್ದೇ ಇರುವುದು. ಎಲೈ ಸೌಮ್ಯನೇ, ಆದ್ದರಿಂದ ನಾನು ಸಮಸ್ತ ಜನಗಳಿಂದಲೂ ಸತ್ಕಾರವನ್ನು ಪಡೆದು ಐಶ್ವರ್ಯದಿಂದ ಕೂಡಿದವನಾಗಿ ಬಂಧುಗಳ ಶಿರಸ್ಸಿನಲ್ಲಿ ನಿಂತಿರುವುದು, ಅಂದರೆ ಅವರಿಗೆ ಮುಖಂಡನಾಗಿರುವುದು ನಿನಗೆ ಇಷ್ಟವಿಲ್ಲದಂತಿದೆ. ಕಮಲದೆಲೆಗಳ ಮೇಲೆ ಬಿದ್ದ ನೀರಿನ ಹನಿಗಳು ಒಂದಕ್ಕೊಂದು ಅಂಟಿಕೊಳ್ಳದಂತೆ ಅಯೋಗ್ಯರೊಡನೆ ಸ್ನೇಹವು ಅಂತಹದ್ದೇ ಆಗಿರುತ್ತದೆ. ಜೇನುಹುಳುವು ಬಾಯಾರಿ ಹೂವಿನಲ್ಲಿರುವ ಜೇನನ್ನು ಪಡೆದ ಮೇಲೆ ಅಲ್ಲಿ ನಿಲ್ಲುವುದಿಲ್ಲ. ಹಾಗೆಯೇ ನೀನು ಅಲ್ಲಿಯೇ ಅಂದರೆ ಶತ್ರುಗಳ ಕಡೆಯೇ ಮನಸ್ಸಿಟ್ಟವನಾಗಿರುವೆ. ಅಯೋಗ್ಯರಲ್ಲಿ ಇಟ್ಟ ಸ್ನೇಹವೇ ಹಾಗೆ. ಆನೆಯು ಮೊದಲು ಸ್ನಾನ ಮಾಡಿ ಸೊಂಡಿಲಿನಿಂದ ಮಣ್ಣನ್ನು ತೆಗೆದುಕೊಂಡು ತನ್ನ ಮೈಯನ್ನು ತಾನೇ ಹೊಲಸು ಮಾಡಿಕೊಳ್ಳುವಂತೆ ಅಯೋಗ್ಯರಲ್ಲಿ ಇಟ್ಟ ಸ್ನೇಹವು ಶರದೃತುವಿನಲ್ಲಿ ಮೇಘಗಳು ಗರ್ಜಿಸುತ್ತಾ ನೀರು ಚಿಮುಕಿಸಿದರೂ ಆ ನೀರು ಭೂಮಿಗೆ ಅಂಟದಂತೆಯೇ ಆಗುವುದು. ಅಯೋಗ್ಯರಲ್ಲಿ ಇಟ್ಟ ವಿಶ್ವಾಸವು ಅಂತಹದ್ದೇ. ಎಲಾ ರಾಕ್ಷಸ, ಬೇರೊಬ್ಬ ಯಾವನಾದರೂ ಇಂತಹ ಮಾತನ್ನಾಡಿದ್ದರೆ ಅವನು ಈ ಗಳಿಗೆಯಲ್ಲೇ ಇಲ್ಲವಾಗುತ್ತಿದ್ದ. ಕುಲಗೇಡಿಯಾದ ನಿನಗೆ ಧಿಕ್ಕಾರವಿರಲಿ. ಅಂದರೆ ವಿಭೀಷಣನು ರಾವಣನ ತಮ್ಮನಾಗದೆ ಹೋಗಿದ್ದರೆ ಆ ಕ್ಷಣದಲ್ಲೇ ಆತನನ್ನು ಕೊಂದು ಬಿಡುತ್ತಿದ್ದ. ಈಗಲೂ ಆತನನ್ನು ಕೊಲ್ಲುವುದಿಲ್ಲ ಎಂಬ ಯಾವ ಖಾತರಿಯೂ ಇರುವುದಿಲ್ಲ. ನ್ಯಾಯವಾದಿಯಾದ ವಿಭೀಷಣನು ಈ ತರಹದ ಕ್ರೂರವಾದ ಮಾತನ್ನು ಆಡಿಸಿಕೊಂಡವನಾಗಿ ಕೈಯಲ್ಲಿ ಗದೆಯನ್ನು ಹಿಡಿದು ತನ್ನ ಮಿತ್ರರಾದ ನಾಲ್ವರು ರಾಕ್ಷಸರೊಡನೆ ಮೇಲಕ್ಕೆ ಹಾರಿಬಿಟ್ಟನು. ಭಾಗ್ಯಶಾಲಿಯಾದ ವಿಭೀಷಣನು ಅಂತರಿಕ್ಷವನ್ನು ಸೇರಿ ಸಿಟ್ಟುಕೊಂಡು ಅಣ್ಣನಾದ ರಾಕ್ಷಸರಾಜನಿಗೆ ಆಗ ಅಲ್ಲಿಂದಲೇ ಹೇಳಿದನು. ರಾಜನೇ, ನೀನು ನನಗೆ ಅಣ್ಣ, ನಿನ್ನ ಇಷ್ಟ ಬಂದಂತೆ ನನ್ನನ್ನು ಕರೆ. ನೀನು ಹಿರಿಯನಾಗಿ ತಂದೆಯ ಸಮಾನನಾಗಿ ಗೌರವಕ್ಕೆ ಅರ್ಹನು. ಆದರೂ ಧರ್ಮ ಮಾರ್ಗದಲ್ಲಿ ನೀನು ನಿಂತಿಲ್ಲ. ಈ ಕ್ರೂರವಾದ ಸುಳ್ಳಾದ ನಿನ್ನ ಮಾತನ್ನು ನಾನು ಕ್ಷಮಿಸುವುದಿಲ್ಲ. ರಾವಣ, ನಿನಗೆ ಹಿತವನ್ನು ಬಯಸಿ ನಿಶ್ಚಯಕ್ಕೆ ಬಂದು ಮಾತನಾಡಿದೆನು. ಆತ್ಮಜ್ಞಾನವಿಲ್ಲದವರಾದ ಕಾಲನ ವಶಕ್ಕೆ ಬಿದ್ದವರಿಗೆ ಇದು ಹಿಡಿಸುವುದಿಲ್ಲ. ರಾಜನೇ, ಯಾವಾಗಲೂ ಪ್ರಿಯವನ್ನೇ ನುಡಿಯತಕ್ಕ, ಅಂದರೆ ಮುಖಸ್ತುತಿ ಮಾಡುವಂತಹ ಪುರುಷರು ಸುಲಭವಾಗಿ ದೊರಕುವರು. ಅಪ್ರಿಯವಾಗಿ ಕಂಡರೂ ಪಥ್ಯವಾದ ಮಾತುಗಳನ್ನು ಹೇಳುವವನು ಸಿಕ್ಕುವುದು ಕಷ್ಟ, ಅದನ್ನು ಕೇಳುವವನು ಸಿಕ್ಕುವುದು ಕಷ್ಟ. ಅಂದರೆ ಅಪ್ರಿಯವಾದ ಮಾತನ್ನು ಹೇಳುವವರೇ ಸಿಗುವುದಿಲ್ಲ, ಹಾಗೆ ಅಪ್ರಿಯವಾದ ಮಾತುಗಳನ್ನು ಕೇಳುವವರು ಎಂದಿಗೂ ಇರುವುದಿಲ್ಲ. ಸಕಲ ಪ್ರಾಣಿಗಳನ್ನು ನಾಶ ಮಾಡತಕ್ಕ ಯಮನ ಪಾಶಕ್ಕೆ ಕಟ್ಟು ಬಿದ್ದು ಉರಿದು ಹೋಗುತ್ತಿರುವ ಮನೆಯಂತೆ ನೀನು ಹಾಳಾಗಿ ಹೋಗುವುದನ್ನು ನಾನು ನೋಡುತ್ತಾ ಸುಮ್ಮನಿರಲಾರೆ. ಉರಿಯುತ್ತಿರುವ ಬೆಂಕಿಗೆ ಸಮಾನವಾದ ಚಿನ್ನದಿಂದ ಅಲಂಕೃತವಾದ ಹರಿತವಾದ ಬಾಣಗಳಿಂದ ನಿನ್ನನ್ನು ರಾಮನು ಹೊಡೆಯುವುದನ್ನು ನೋಡುವುದು ನನಗೆ ಇಷ್ಟವಿಲ್ಲ. ಶೂರರು, ಬಲವಂತರು, ಅಸ್ತ್ರ ಪಾಂಡಿತ್ಯವುಳ್ಳವರು ಮೃತ್ಯುವಿಗೆ ವಶರಾದಾಗ ಮರಳಿನ ಸೇತುವೆಗಳಂತೆ ರಣರಂಗದಲ್ಲಿ ಉರುಳಿ ಬೀಳುವರು. ಅಣ್ಣನೆಂಬ ಭಾವನೆಯಿಂದ ನಿನಗೆ ಹಿತವನ್ನು ಬಯಸುತ್ತಾ ಹೇಳಿದುದನ್ನು ಕ್ಷಮಿಸಿಬಿಡು. ಸರ್ವ ವಿಧದಲ್ಲಿಯೂ ನಿನ್ನನ್ನು ರಾಕ್ಷಸರ ಸಮೇತ ಈ ಪಟ್ಟಣವನ್ನು ರಕ್ಷಿಸಿಕೊ. ನಿನಗೆ ಒಳ್ಳೆಯದಾಗಲಿ. ನಾನು ಹೋಗುತ್ತೇನೆ. ಈಗ ನಾನಿಲ್ಲದೆ ನೀನು ಸುಖವಾಗಿರು. ರಾವಣ, ರಾಕ್ಷಸರ ಸಮೂಹಗಳಲ್ಲಿ ನಿನಗೆ ಹಿತವಾದ ಉಪದೇಶ ಮಾಡಿ ಯೋಚನೆ ಮಾಡಿ ಹೇಳುತ್ತಾ ಅವನಾಗಿಯೇ ನಿನ್ನನ್ನು ಪಾಪಕೃತ್ಯದಿಂದ ತಡೆಯಬಲ್ಲವನಾದ ಹಿತೈಷಿಯಾಗಲಿ ಸ್ನೇಹಿತನಾಗಲಿ ಯಾರೊಬ್ಬನೂ ನಿನಗೆ ಇಲ್ಲ. ರಾಕ್ಷಸ, ಹಿತೈಷಿಯಾಗಿ ನಿನ್ನನ್ನು ತಡೆಯುತ್ತಾ ನಾನಾಡಿದ ಮಾತು ನಿನಗೆ ರುಚಿಸುತ್ತಿಲ್ಲ. ಆಯಸ್ಸು ಕಳೆದು ಕಾಲವಶರಾಗಿರುವ ಜನರಿಗೆ ವಿಶ್ವಾಸಿಗಳು ಹೇಳುವ ಹಿತವಚನವು ಹಿಡಿಸುವುದಿಲ್ಲ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 16ನೆಯ ಸರ್ಗವು ಸಮಾಪ್ತವಾದುದು. ಈ ರೀತಿಯಾಗಿ ಹೇಳಿ ವಿಭೀಷಣನು ರಾವಣನನ್ನು ತೊರೆದು ಹೊರಟು ಹೋಗುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.